Okay, all the best. ಶಾಂತವಾಗಿ ಆರಾಮಾಗಿ ನಿಂತ್ಕೊಂಡು ನಿಧಾನಕ್ಕೆ ಮಾಡಿ. ಒಂದು ನಿಮಿಷ, ಒಂದು ನಿಮಿಷ. ಓಕೆ, ಕೈ ಎತ್ತಿ, ಎಲ್ಲ ರೆಡಿನಾ? ರೆಡಿ, ನೀವು ರೆಡಿನಾ? ಕೈ ಎತ್ತಿ.
ಏ ಎಳೆ.
ಅಕ್ಟೋಬರ್ 3ರಿಂದ 12ನೇ ತಾರೀಕು ತನಕ ನಾವು ದಸರಾವನ್ನು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ. 3ನೇ ತಾರೀಕು ನಮ್ಮದು ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ. ಅದನ್ನು ನಾವು ಹೈಸ್ಕೂಲ್ ಗ್ರೌಂಡಲ್ಲಿ ಚಾಲನೆ ಮಾಡ್ತೀವಿ. ಪ್ರತಿದಿನ ದೇವಿಗೆ ಒಂದು ಅಲಂಕಾರ ಮಾಡಿ ಭಾಳ ಚೆನ್ನಾಗಿ ಅಲ್ಲಿ ಸಂಜೆ ಕಲಾವಿದರು ಕೂಡ ಬಂದು ಅಲ್ಲಿ ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗಿಯಾಗ್ತಿದ್ದಾರೆ. ಪ್ರತಿದಿನ ಬೆಳಗ್ಗೆ ಪೂಜೆ ಕೂಡ ನಾವು ಮಾಡ್ತಾ ಇದ್ದೀವಿ. ಅದು ಇಲ್ಲದೆ ಇವತ್ತು 6ನೇ ತಾರೀಕು ಮಹಿಳೆ ಮತ್ತು ಮಕ್ಕಳ ದಸರಾವನ್ನು MG ಸ್ಟೇಡಿಯಂನಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಕೂಡ ವಿಶೇಷವಾದ ಒಂದು ಕಾಂಪಿಟೇಷನ್ಸ್ ಎಲ್ಲ ನಾವು ಇಟ್ಕೊಂಡಿದ್ದೀವಿ. ಇವತ್ತು ಕಾರ್ಯಕ್ರಮದ ಚಾಲನೆಗೆ ಶ್ರೀಮತಿ ಸಾಲುಮರದ ತಿಮ್ಮಕ್ಕ ಅವರು ಕೂಡ ಬರ್ತಿದ್ದಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನೇತೃತ್ವದಲ್ಲಿ ನಮ್ಮ ತುಮಕೂರಲ್ಲಿ ದಸರಾವನ್ನು ತುಂಬ ಅದ್ಧೂರಿಯಾಗಿ ನಾವೆಲ್ಲ ಮಾಡ್ತಾ ಇದ್ದೀವಿ. ಪ್ರಗತಿ ಟಿವಿ ಮುಖಾಂತರ ಎಲ್ಲ ಸಾರ್ವಜನಿಕರಿಗೆ, ತುಮಕೂರು ಜನತೆಗೆ ಒಂದು ಮನವಿ ಏನಂತ ಹೇಳಿದ್ರೆ, ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಧಾರ್ಮಿಕ ಕಾರ್ಯಕ್ರಮ, 5ನೇ ತಾರೀಕು 11, 12ನೇ ತಾರೀಕು ಏನು ನಮಗೆ ಒಂದು ವೇದಿಕೆ ಕಾರ್ಯಕ್ರಮ ಇದೆ, ಅದರಲ್ಲಿ ಕೂಡ ತಾವು ಎಲ್ಲರೂ ಭಾಗಿಯಾಗಬೇಕು. 11ನೇ ತಾರೀಕು ಬೆಳಗ್ಗೆ ನಮಗೆ ಕುಸ್ತಿ ಇದೆ, ಕುಸ್ತಿ. ಆಮೇಲೆ ಎಕ್ಸಿಬಿಷನ್ ಒಂದು ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ಎಕ್ಸಿಬಿಷನಲ್ಲಿ ವಿಶೇಷವಾಗಿ HALಇಂದ ಹೆಲಿಕಾಪ್ಟರ್ಸ್ ಬರ್ತಾ ಇದೆ, ಮತ್ತು ವಿಂಟೇಜ್ ಕಾರ್ಸ್, ಮಹಾರಾಜರ ಕಾಲದ ಕಾರ್ಸ್ ಒಂದು 40 ಗಾಡಿಗಳು ಬರ್ತವೆ. ಅದು ಇಲ್ಲದೆ ಸ್ವಲ್ಪ ಇಸ್ರೋ ಅವರು ಮತ್ತು ಪ್ಲಾನೆಟೋರಿಯಂ ಅವರು, ಅವರೆಲ್ಲ ಕೂಡ ಈ ಎಕ್ಸಿಬಿಷನಲ್ಲಿ ಇರ್ತಾರೆ. ಅಗ್ರಿಕಲ್ಚರಿಂದ, ಹಾರ್ಟಿಕಲ್ಚರಿಂದ, ಕೃಷಿ ತೋಟಗಾರಿಕೆ ಇಲಾಖೆಯಿಂದ ತುಂಬ ಒಳ್ಳೆಯ ಸ್ಟಾಲ್ಸ್ ಸ್ಟಾಲ್ಸ್ ಕೂಡ ಇದೆ. 11ನೇ ತಾರೀಕು ಬೆಳಗ್ಗೆಯಿಂದ ಪ್ರಾರಂಭ ಆಗುತ್ತೆ. ಬೇರೆ ಒಂದು ಆರ್ಟ್ ಗ್ಯಾಲರಿ ಎಕ್ಸಿಬಿಷನ್ ಕೂಡ ನಮ್ಮ ಆಲದ ಮರ ಪಾರ್ಕ್ ಇದೆ. ಇವತ್ತು 6ನೇ ತಾರೀಕು ನಮಗೆ ಮಹಿಳಾ ದಸರಾ ಇಲ್ಲದೆ ಯುವ ದಸರಾ ಕೂಡ ಇವತ್ತು ಪ್ರಾರಂಭ ಆಗ್ತಾ ಇದೆ. ಮತ್ತು ಅಮಾನಿಕೆರೆಯಲ್ಲಿ ಕೂಡ ನಮಗೆ ಬೋಟಿಂಗ್ ಇವತ್ತಿಂದ, ಸ್ಪೀಡ್ ಬೋಟ್, ವಾಟರ್ ಬೈಕ್ಸ್ ಇವತ್ತಿಂದ ಪ್ರಾರಂಭ ಆಗ್ತಾ ಇದೆ.